ಧಿಕ್ಕಾರ ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಮಹಿಳೆಯರಿಗೆ ಕುಮಾರಸ್ವಾಮಿ ಅವರು ಕ್ಷಮೆ ಕೇಳಲೇಬೇಕು, ಕೇಳಲೇಬೇಕು, ಕೇಳಲೇಬೇಕು. ಮಹಿಳೆಯರಿಗೆ ಕುಮಾರಸ್ವಾಮಿ ಅವರು ಕ್ಷಮೆ ಕೇಳಲೇಬೇಕು, ಕೇಳಲೇಬೇಕು, ಕೇಳಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಕ್ಷಮೆ ಕೇಳೋವರೆಗೂ ಹೋರಾಟ. ಎಲ್ಲಿಯವರೆಗೂ ಹೋರಾಟ? ಕ್ಷಮೆ ಕೇಳೋವರೆಗೂ ಹೋರಾಟ. ಬೇಡವರೆಗೂ ಹೋರಾಟ. ಎಲ್ಲಿಯವರೆಗೂ ಹೋರಾಟ? ಬೇಕೇ ಬೇಕು. ಕುಮಾರಸ್ವಾಮಿ ಅವರ ಹೆಣ್ಣು ಮಕ್ಕಳಿಗೆ ಕ್ಷಮೆ ಕೇಳಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಧಿಕ್ಕಾರ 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 ಧಿಕ್ಕಾರ. ಅವಹೇಳನ ಹೇಳಿಕಾಯಿ ನೀಡಿದಂತಹ ಕುಮಾರಸ್ವಾಮಿ ಅವರಿಗೆ, ಮಹಿಳೆಯರನ್ನು ಅವಮಾನಿಸಿದ ಕುಮಾರಸ್ವಾಮಿಗೆ, ಸಂಜಯ್ ಪಾಟೀಲ್ಗೆ. ಇವತ್ತಿನ ದಿವಸ ಪ್ರತಿಭಟನೆ ಮಾಡುವಂತಹ ಪ್ರಮುಖ ಉದ್ದೇಶ ಏನಂತ ಹೇಳಿದ್ರೆ, ಮಾಜಿ ಮುಖ್ಯಮಂತ್ರಿಗಳಾದಂತಹ ಕುಮಾರಸ್ವಾಮಿ ಅವರು ಒಂದು ಬಹಿರಂಗ ಸಭೆಯಲ್ಲಿ ನಮ್ಮ ಗ್ಯಾರಂಟಿ ಯೋಜನೆಗಳನ್ನ ಪಡೆದಂತಹ ಮಹಿಳೆಯರು ದಾರಿ ತಪ್ಪಿದ್ದಾರೆ ಎಂದು ಒಂದು ಕ್ಷುಲ್ಲಕವಾದ ಅವಹೇಳನಕಾರಿಯಾದ ಒಂದು ಹೇಳಿಕೆಯನ್ನ ಕೊಡ್ತಾರೆ. ಆ ನಿಟ್ಟಿನಲ್ಲಿ ಅವರಿಗೆ ನಾವು ಈ ದಿವಸ ಧಿಕ್ಕಾರನ ಕೂಗಿ ಸಾರ್ವತ್ರಿಕವಾಗಿ ಎಲ್ಲ ಮಹಿಳೆಯರನ್ನ ಅವರು ಕ್ಷಮಾಪಣೆ ಕೇಳಲೇಬೇಕು ಅನ್ನೋದು ನಮ್ಮೆಲ್ಲರ ಒಂದು ಒಕ್ಕೊರಲಾಗಿ ಒಂದು ಧ್ವನಿಯಾಗಿರ್ತದೆ. ಮಾಜಿ ಮುಖ್ಯಮಂತ್ರಿಗಳಾಗಿ ಈ ತರ ಒಂದು ಹೇಳಿಕೆಯನ್ನು ಕೊಡುವಂತಹ ಸಣ್ಣತನವನ್ನು ಅವರು ತೋರಿಸಿದ್ದಾರೆ. ಇಡೀ ರಾಜ್ಯದಲ್ಲಿ ನಮ್ಮ ಇಡೀ ರಾಜ್ಯದಲ್ಲಿರುವಂತಹ ಮಹಿಳೆಯರ ಒಂದು ಘನತೆಯನ್ನ ಪ್ರಶ್ನೆ ಮಾಡಿದ್ದಾರೆ. ಈ ಮುಖಾಂತರ ಅವರಿಗೆ ನಾನು ಕೇಳಕ್ ಇಷ್ಟಪಡ್ತೇನೆ, ಒಬ್ಬ ಮಹಿಳೆಯಾಗಿ, ಸರ್, ನಿಮಗೆ ಈ ಗ್ಯಾರಂಟಿ ಯೋಜನೆಗಳ ಒಂದು ಫಲಾನುಭವಿಗಳನ್ನ ಮಾತಾಡಿಸಿದಾಗ ಇದರ ಒಂದು ಸದುಪಯೋಗ ಹೇಗಾಗಿದೆ, ನಮ್ಮ ಹೆಣ್ಣು ಮಕ್ಕಳು ಯಾವ ರೀತಿ ಬದುಕ್ತಾ ಇದ್ದಾರೆ, ಅವರ ಸ್ವಾಭಿಮಾನ ಧಕ್ಕೆ ಬರ್ಲಾರ್ದಂಗೆ ಅವರು ಬದುಕ್ತಾ ಇದ್ದಾರೆ ಅನ್ನೋದನ್ನ ನೀವು ಮನಗಾಡಬೇಕು. ಅದನ್ನ ಬಿಟ್ಟು ನಿಮ್ಮ ಒಂದು ರಾಜಕೀಯ ಒಂದು ದಾಹವನ್ನ ತೀರ್ಸ್ಕೊಳ್ಳೋಕೆ, ಅಧಿಕಾರದ ದಾಹವನ್ನ ತೀರ್ಸ್ಕೊಳ್ಳೋಕೆ ಕೋಮುವಾದಿ ಪಕ್ಷ ಆದಂತಹ ಬಿಜೆಪಿಯನ್ನ ಸೇರ್ಪಡೆಯಾಗಿ ಈ ತರ ಒಂದು ಹೇಳಿಕೆಯನ್ನು ಕೊಡುವುದು ಎಷ್ಟು ಮಟ್ಟಿಗೆ ಸರಿ ಅನ್ನೋದನ್ನ ನಾನು ಕೇಳ್ತೇನೆ. ಯಾವ ಅಧಿಕಾರದಿಂದ ನೀವು ಈ ತರ ಒಂದು ಹೇಳಿಕೆಯನ್ನ ಕೊಟ್ಟಿದ್ದೀರಾ? ನಮ್ಮ ಇಡೀ ರಾಜ್ಯದ ಮಹಿಳೆಯರ ಸ್ವಾಭಿಮಾನವನ್ನ, ಅವರ ಒಂದು ಘನತೆಯನ್ನ ಕೆದಕಿದ್ದೀರಾ. ದಯಮಾಡಿ ಕೇಳ್ತೇನೆ ನಿಮಗೆ, ನೀವು ಈಗ ಕೂಡಲೇ ಕ್ಷಮಾಪಣೆಯನ್ನ ಕೇಳಲೇಬೇಕು. ನೀವು ಗ್ಯಾರಂಟಿ ಯೋಜನೆಯನ್ನ ಪಡೆದಂತ ಎಲ್ಲ ಮಹಿಳೆಯರು ದಾರಿ ತಪ್ಪಿದ್ದಾರೆ ಅಂತ ಹೇಳಿದ್ರೆ ನಮ್ಮೆಲ್ಲ ಕಾಂಗ್ರೆಸ್ಸಿನ ಮಹಿಳಾ ಘಟಕದಿಂದ ನಾವು ನಿಮಗೆ ಒಂದು ಪ್ರಶ್ನೆ ಕೇಳ್ತೇವೆ. ನೀವು ನಿಮ್ಮ ಮನೆಯ ಹೆಣ್ಣು ಮಕ್ಕಳಿಗೆ ಎಲ್ಲ ಸೌಲಭ್ಯವನ್ನು ಕೊಟ್ಟಿದ್ದೀರಾ? ಅವರು ಎಷ್ಟರ ಮಟ್ಟಿಗೆ ದಾರಿ ತಪ್ಪಿದ್ದಾರೆ ಅನ್ನೋದನ್ನ ನಮಗೆ ಹೇಳ್ಬೇಕು ನೀವು. ಇಲ್ಲ ಅಂತ ಹೇಳಿದ್ರೆ, ದಾರಿ ತಪ್ಪಿದ್ದಾರೆ ಅಂತ ಹೇಳಿದ್ರೆ ಸಾಕ್ಷಿ ಸಮೇತ ನಮಗೆ ಹೇಳಿ ಯಾವ ರೀತಿ ದಾರಿ ತಪ್ಪಿದ್ದಾರೆ ನಮ್ಮ ಹೆಣ್ಣು ಮಕ್ಕಳು ಅಂತ. ನಾವು ನಮ್ಮ ಸಿದ್ದರಾಮಯ್ಯ ಸರ್ಕಾರ, DKಶಿ ಅವರ ಸರ್ಕಾರ, ನಮ್ಮ ಕಾಂಗ್ರೆಸ್ ಪಕ್ಷ ಮಹಿಳೆಯರ ಸ್ವಾಭಿಮಾನಕ್ಕೆ ಧಕ್ಕೆ ಆಗಬಾರದು ಅಂತ ಹೇಳಿ ಅವರ ಸ್ವತಂತ್ರದಿಂದ ಬದುಕಲಿ, ಅವರಿಗೆ ಒಂದಿಷ್ಟು ಕುಟುಂಬಕ್ಕೆ ಆಸರೆ ಆಗ್ಲಿ, ಬೆಲೆ ಏರಿಕೆಗೆ ಆಸರೆ ಆಗ್ಲಿ ಅಂತ ಹೇಳಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ 2000 ರೂಪಾಯಿ ತಿಂಗಳಿಗೆ ಕೊಡುವಂತಹ ಮಹತ್ತರ ಒಂದೊಂದು ಯೋಜನೆಯನ್ನ ಮಾಡಿರ್ತಾರೆ. ಇದನ್ನ ನೀವು ನಿಮ್ಮ ರಾಜಕೀಯ ದಾಹವನ್ನ ತೀರ್ಸ್ಕೊಳ್ಳಕ್ಕೆ ಅಥವಾ ನಿಮ್ಮ ಒಂದು ಏನೋ ಮಾತಿನ ಬರದಲ್ಲಿ ನಿಮ್ಮ ಒಂದು ಮಾತಿನ ತೆವಲನ್ನ ತೀರ್ಸ್ಕೊಳ್ಳಕ್ಕೆ ಈ ತರ ಹೇಳಿಕೆ ಕೊಟ್ಟಿದ್ದು ನಾವು ಖಂಡನೀಯ ಅಂತ ಹೇಳ್ತೇವೆ. ಆ ನಿಟ್ಟಿನಲ್ಲಿ ನೀವು ತಕ್ಷಣಕ್ಕೆ ಇಡೀ ರಾಜ್ಯದ ಮಹಿಳೆಯರಿಗೆ ಕ್ಷಮಾಪಣೆಯನ್ನ ಕೇಳಲೇಬೇಕು. 354 ಸೆಕ್ಷನ್ ಅಡಿಯಲ್ಲಿ ಮಹಿಳೆಯರಿಗೆ ಅಪಮಾನ ಮಾಡಿದ ಒಂದು ಕುರಿತಾಗಿ ನಿಮ್ಮ ಮೇಲೆ ನಾವು ಇವತ್ತಿನ ದಿವಸ ಕ್ಷಮಾಪಣೆ ಕೇಳದೆ ಹೋದ್ರೆ ನಾವು ಮೊಕದ್ದಮೆಯನ್ನ ಹೂಡ್ತೇವೆ ಅಂತ ಹೇಳ್ತಾ ಇವತ್ತಿನ ದಿವಸ ನಾವೆಲ್ಲರೂ ಇಡೀ ರಾಜ್ಯಾದ್ಯಂತ ಮಹಿಳಾ ಕಾಂಗ್ರೆಸ್ಸಿನ ವತಿಯಿಂದ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ತಕ್ಷಣಕ್ಕೆ ನೀವು ಕ್ಷಮಾಪಣೆಯನ್ನ ಕೇಳಬೇಕು ಅಂತ ಹೇಳ್ತಾ ನಾನು ಎರಡು ಮಾತನ್ನ ಮುಗಿಸ್ತೇನೆ. ಈಗ ಶೈಲಜಾ ಅವರು, ರಾಜ್ಯ ಮಾಧ್ಯಮ ವಕ್ತಾರರು ಒಂದೆರಡು ಮಾತಾಡ್ಬೇಕಂತ ಕೇಳ್ಕೊಳ್ತೇನೆ.
ನಿನ್ನೆ ಒಂದು ಅತ್ಯಂತ ನಾಚಿಕೆ, ಅಸಹ್ಯ ಪಟ್ಕೊಳ್ಳುವಂತಹ ಒಂದು ಹೇಳಿಕೆ ಕೊಟ್ಟಿರುವ ಕಾರಣಕ್ಕಾಗಿ ನಾವೆಲ್ಲ ಪ್ರತಿಭಟನೆಗೆ ಸೇರಿದ್ದೀವಿ. ಮಾನ್ಯ ಕುಮಾರಸ್ವಾಮಿಯವರು ಮಾಜಿ ಮುಖ್ಯಮಂತ್ರಿಗಳಾಗಿರೋದು ತಮ್ಮ ಸ್ವಂತ ಶಕ್ತಿಯಿಂದಲ್ಲ. ಸದಾ ಅವರು ಜಾತ್ಯತೀತ ಜನತಾದಳ ಅನ್ನುವಂತಹ ಪದವನ್ನ ಇಟ್ಟುಕೊಂಡು ಜಾತ್ಯತೀತರ ಮತಗಳನ್ನ ಕಬಳಿಕೆ ಮಾಡಿ, ಇದೇ ಕುಮಾರಸ್ವಾಮಿಯವರು ಬಿಜೆಪಿ ಸ್ನೇಹವನ್ನ ಬಯಸಿದ ನಂತರ ಮಂಡ್ಯದಲ್ಲಿ ಕಲ್ಲಡ್ಕ ಭಟ್ಟವರು ಅಲ್ಪಸಂಖ್ಯಾತ ಮಹಿಳೆಯರ ವಿರುದ್ಧ ಒಂದು ಹೇಳಿಕೆಯನ್ನು ಕೊಟ್ಟಾಗ ಯಾವುದೇ ರೀತಿ ಅದನ್ನ ಖಂಡಿಸಲಿಲ್ಲ. ಮಣಿಪುರದಲ್ಲಿ ಅತ್ಯಾಚಾರ ಆಗ್ತಾ ಇರುವಂತಹ ಘಟನೆಯನ್ನು ಕೂಡ ಖಂಡಿಸಲಿಲ್ಲ. ರಾಜ್ಯದಲ್ಲಿ ಅನೇಕ ದಲಿತ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರವಾಗ್ತಾ ಇದ್ದಾಗೂ ಕೂಡ ಖಂಡಿಸಲಿಲ್ಲ. ಜೊತೆಗೆ ತಮ್ಮ ಪಕ್ಷದ ಲಾಂಛನವನ್ನ ತೆನೆ ಹೊತ್ತ ಮಹಿಳೆ ಅಂತ ಹೇಳ್ಕೊಂಡು ಇಷ್ಟು ವರ್ಷಗಳ ಕಾಲ ಅಪ್ಪ ಮಕ್ಕಳು ಎಲ್ಲರೂ ಕಣ್ಣೀರಿನ ನಾಟಕ ಆಡ್ತಾ ಕರ್ನಾಟಕದ ಜನರಿಗೆ ಮೋಸ ಮಾಡ್ತಾ ಇವತ್ತು ತಮ್ಮ ಅಧಿಕಾರದ ಹಪಾಹಪಿಗಾಗಿ ಕೇವಲ ತಮ್ಮ ಕುಟುಂಬದ ಟಿಕೆಟ್ಗಳಿಗಾಗಿ ಮೈತ್ರಿಯನ್ನ, ಅಪವಿತ್ರ ಮೈತ್ರಿಯನ್ನ ಮಾಡಿಕೊಂಡಂತ ಮಾನ್ಯ ಕುಮಾರಸ್ವಾಮಿಯವರು ಇವತ್ತು ಇಡೀ ಕರ್ನಾಟಕದ ಜನತೆ, ಅದರಲ್ಲೂ ವಿಶೇಷವಾಗಿ ಮಹಿಳೆಯರಿಗೆ ಅನುಕೂಲವಾಗುವಂತಹ ಕಾಂಗ್ರೆಸ್ಸಿನ 5 ಗ್ಯಾರಂಟಿಗಳನ್ನ ಅವಮಾನಿಸಿಲ್ಲ ಅವರು. ಇಡೀ ಕರ್ನಾಟಕದ ಮಹಿಳೆಯರನ್ನ ಅವಮಾನ ಮಾಡಿರೋದು ಕಡಾಖಂಡಿತವಾಗಿ ನಾವು ಇದನ್ನ ಖಂಡಿಸ್ತಾ ಇದ್ದೇವೆ. ಯಾಕೆ ಅಂದ್ರೆ ಮಹಿಳೆಯರು ಅಂದರೆ ದೇಶದ ಸಂಸ್ಕೃತಿ, ಸಂಸ್ಕಾರ ಅಂತೆಲ್ಲ ಹೇಳ್ಬಿಟ್ಟು ಎತ್ರ ನಾರೆಷ್ಟು ಪೂಜಂತ್ರೆ ತತ್ರ ರಮಂತೆ ದೇವತಾ ಅಂತ ದೊಡ್ಡ ದೊಡ್ಡ ಭಾಷಣ ಬಿಗಿತಾ ಇರುವಂತ RSS ಮತ್ತು ಬಿಜೆಪಿ ಜೊತೆ ಮೈತ್ರಿ ಮಾಡ್ಕೊಂಡಿರುವಂತಹ ಕುಮಾರಸ್ವಾಮಿ ಅವರು ಇವತ್ತು ಮನುವಾದಿ ಮನಸ್ಸನ್ನ ಹೊರಗೆ ಹಾಕ್ತಾ ಇದ್ದಾರೆ, ಅವರೊಳಗಿನ ಮನುವಾದವನ್ನ ಹೊರಗಿಕ್ತಾ ಇದ್ದಾರೆ. ಇವತ್ತು ಮಹಿಳೆಯರ ಕುರಿತು ಮಾತಾಡ್ತಾ ಇದ್ದಾರಲ್ಲ ಕುಮಾರಸ್ವಾಮಿ ಅವರು, ಅವರಿಗೆ ನಾನು ಕೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ, ದಾರಿ ತಪ್ಪೋದು ಅಂದ್ರೆ ಏನು? ಅದಕ್ಕೆ ನೀವು ಕ್ಲಾರಿಟಿ ಕೊಡಿ ಸ್ವಾಮಿ ಮೊದ್ಲು.